ಆಯ್ತಪ್ಪ, ನಮ್ಮೂರಿನಲ್ಲಿ ರಾಮಂದಿರ ಇಲ್ವಾ? ನಿಮ್ಮೂರಿನಲ್ಲಿ ರಾಮಂದಿರ ಇಲ್ವಾ? ಆ ಏನು ಇದು ಹೊಸ ರಾಮಂದಿರ? ರಾಮಚಂದ್ರ ಹೊಸದ ನಮಗೆ? ನನ್ನ ಹೆಸರಿನಲ್ಲೇ ರಾಮ ಇಲ್ವಾ? Siddaramaiah. ಮತ್ತೆ ನನ್ನನ್ನ ಹಿಂದೂ ವಿರೋಧಿ, ಹಿಂದುತ್ವದ ವಿರೋಧಿ ಅಂತ ಕರೆಯೋದು ನನಗೆ. ಆಮೇಲೆ ಆ ಗ್ಯಾರಂಟಿಗಳನ್ನ ಅಪಹಾಸ್ಯ ಮಾಡ್ತಾ ಇದ್ರು. ಈಗ ಅದೇ ಗ್ಯಾರಂಟಿಗಳನ್ನ ಕದ್ಬಿಟ್ಟಿದ್ದಾರೆ. ಈಗ Modi guarantee, Modi guarantee, Modi guarantee ಕದ್ಬಿಟ್ಟಿದ್ದಾರೆ ಈಗ. ಆಮೇಲೆ ಈ PM Awas ಅಂತ ಯೋಜನೆ ಇದೆ ಒಂದು, ನಿಮಗೆ ಗೊತ್ತಾದು ಶಿವಣ್ಣ? PM Awas ಮನೆ ಅಂತ 1.5 ಲಕ್ಷ ಕೊಡ್ತಾರೆ. ಆ ಮನೆ ಕಟ್ಟಕ್ಕೆ 7.5 ಲಕ್ಷ. ಇನ್ನು ಒಂದು ರಾಜ್ಯ ಸರ್ಕಾರ 1,20,000 ಕೊಡ್ತದೆ. ಎಷ್ಟಾಯ್ತು? 2,70,000 ಆಯ್ತು. ಇನ್ನು ಉಳಿದದೆಲ್ಲ ಬೆನಿಫಿಷರಿ ಕೊಡಬೇಕು. ಹೆಸರು ಮಾತ್ರ PM Awas, PM Awas. ನನಗೆ ವಸತಿ ಸಚಿವರು ಬಂದರು, ಜಮೀರ್ ಸಾರ್, ಅವ್ರು ಕಟ್ಟಕ್ಕಾಗಲ್ಲ ಅಷ್ಟೊಂದು ದುಡ್ಡನ್ನ. ಆಮೇಲೆ 1.5 ಲಕ್ಷ ಕೊಟ್ಬಿಟ್ಟು GST 1,38,000 ವಾಪಸ್ ತಗೋತಾರೆ ಸರ್. ಎಷ್ಟು? 1.5 ಲಕ್ಷದಲ್ಲಿ 1,38,000 ವಾಪಸ್ ತಗೊಂಡ್ರೆ ಉಳ್ದದೆಷ್ಟು? ಹೆಸರು ಮಾತ್ರ ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಇದು ಒಂದು guarantee, Modi guarantee, Modi guarantee. ನಾನು ಅದಕ್ಕೆ ಹೇಳಿದೆ ಜಮೀರ್ಗೆ, ನೋಡಪ್ಪ, 1 ಲಕ್ಷ ರೂಪಾಯಿ ಮಾತ್ರ ಬೆನಿಫಿಷರಿಯಿಂದ ಕಲೆಕ್ಟ್ ಮಾಡ್ಕೊ, ಇನ್ನು ಉಳಿದ ದುಡ್ಡೆಲ್ಲ ನಾನು ಕೊಡ್ತೀನಿ ಅಂತೇಳಿ ಈಗೆಲ್ಲ ನಾನು ಕೊಟ್ಟೆ. ಈಗ 1,80,000 ಮನೆಗಳಿಗೆ ರಾಜ್ಯ ಸರ್ಕಾರ ಕೊಟ್ಟಿದೆ ಈಗ.